ಇದು ಮಕ್ಕಳ ದೊಡ್ಡಿಯೋ ಹಾಸ್ಟೆಲು ಅಂತ ಗೊತ್ತಾಗ್ತಾ ಇಲ್ಲ. ಇದು ಖಾಲಿ ಸೋರುದಲ್ಲ, ಇದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಬೀಳಬಹುದು ಅಂತ ಅನ್ಸುತ್ತೆ. ಸೋರಿ ಸೋರಿ ನೀರು ನಿಂತಿರುವಂಥದ್ದು ಇದು ನೋಡಿ, ಇದು ಸೋರಿದ್ದು. ಆ ಗುತ್ತಿಗೆದಾರನ ಅವ್ಯವಸ್ಥೆಯ ಕೇಂದ್ರ ಬಿಂದಿದು. ಮಾನ್ಯ ಸಿದ್ದರಾಮಯ್ಯನವರೊಮ್ಮೆ ನೋಡ್ಬೇಕು ಇದನ್ನ, ಸಿ ಎಂ ಶಾಸಕರಾದಂಥ ಹರೀಶ್ ಪೂಂಜಾರವರು ಒಮ್ಮೆ ಇದನ್ನು ನೋಡಬೇಕು. ನಮ್ಮ ಸಂಸದರಾದಂತಹ ಬ್ರಿಜೇಶ್ ಚೌಟಾರ್ ಅವರೊಮ್ಮೆ ಇದನ್ನು ನೋಡಬೇಕು.
ಮಳಿ ಬಂತಂದ ಎಲ್ಲ ಸೋತತ್ರಿ.
ಎಲ್ಲ ಸೋರ್ತಾ ಐತೆ.
ಹಾ.
ಇದು ನೀರೆಲ್ಲ ಒದ್ದೆ ಆಗುತ್ತೆ ಸರ್, ಗೋಡೆ ಎಲ್ಲ ಗೋಡೆ ಎಲ್ಲ ಶಾಕ್ ಹೊಡೆಯುತ್ತೆ ಸರ್.
ಹಾ ಹಾ ನೋಡಿ, ಇದು ನಾನೇನು ಹೇಳ್ತಿಲ್ಲ ಸರ್, ಯಾರು ಕೂಡ ಹೇಳ್ತಿಲ್ಲ. ಎಲ್ಲಿ ಸೋರ್ತದೆ ಈ ಶಾಲೆಯಲ್ಲಿ, ಎಲ್ಲಿ ಸೋರ್ತಾ ಇದೆ ಅಂತ ಕೇಳುವುದಕ್ಕಿಂತ ಎಲ್ಲಿ ಸೋರುವುದಿಲ್ಲ ಅಂತ ಕೇಳುವುದು ಉತ್ತಮ. ಇದು ಮಕ್ಕಳ ದೊಡ್ಡಿಯೋ ಹಾಸ್ಟೆಲು ಅಂತ ಗೊತ್ತಾಗ್ತಾ ಇಲ್ಲ, ಆ ರೀತಿಯಾಗಿದೆ. ಸಾರ್ವಜನಿಕ ಶಿಕ್ಷಣ ಇಲಾಖೆ, ಸಮಗ್ರ ಶಿಕ್ಷಣ ಕರ್ನಾಟಕ, ಜಿಲ್ಲಾ ಪಂಚಾಯತ್ ದಕ್ಷಿಣ ಕನ್ನಡ, ತಾಲೂಕು ಪಂಚಾಯತ್ ಬೆಳ್ತಂಗಡಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆವಾಸೀಯ ವಿದ್ಯಾಲಯ ಮುಗುಳಿ, ಬೆಳ್ತಂಗಡಿ ತಾಲೂಕು, ದಕ್ಷಿಣ ಕನ್ನಡ. ಬೆಳ್ತಂಗಡಿಯಲ್ಲಿರುವಂತಹ ಆವಾಸೀಯ ವಿದ್ಯಾಲಯ. ಇಲ್ಲಿ ನಮ್ಮವರು ಇದ್ದಾರೆ, ಬೇರೆ ಬೇರೆ ಜಿಲ್ಲೆಯವರಿದ್ದಾರೆ. ಬನ್ನಿ, ಒಳಭಾಗದ ದೃಶ್ಯಗಳನ್ನೊಮ್ಮೆ ತೋರಿಸ್ತೀವಿ ನಿಮಗೆ. ಮೊದಲು ನಾವು ಹೋಗ್ತಾ ಇರುವಂತಹದ್ದು ನಿಲಯ ಪಾಲಕರು. ಇವರು ಪಾಲಕರು ಸರಿ ಇದ್ರೆ ತಾನೆ ಮಕ್ಕಳು ಸರಿ ಇರುವುದು. ಬನ್ನಿ ಒಳಗೆ ಹೋಗುವ. ಇಲ್ಲಿ ನೋಡಿ ಪರಿಸ್ಥಿತಿ ನೋಡಿ, ಬಟ್ಟೆ ಎಲ್ಲ ಹಾಕಿಟ್ಟಿದ್ದಾರೆ. ಯಾಕೆ ಹಾಕಿಟ್ಟಿದ್ದಾರೆ ಗೊತ್ತಾ? ಇಲ್ಲೆಲ್ಲ ಸೋರ್ತಾ ಇದೆ ನೋಡಿ, ಎಲ್ಲ ಬಟ್ಟೆ ಸೋರ್ತಾ ಇರುವಂಥದ್ದಕ್ಕೆ ಇಲ್ಲಿ ಬಟ್ಟೆ ಹಾಕಿಟ್ಟಿದ್ದು. ಇಲ್ಲಿಯೇ ಇದನ್ನೆಲ್ಲ ಅಂದ್ರೆ ಶ್ರದ್ಧಾ ವಾಚನಾಲಯ ಅದು ಎಲ್ಲ ಐಟಮ್ಗಳನ್ನು ಇಟ್ಟಿದ್ದಾರೆ ನೋಡಿ, ಯಾವ ರೀತಿ ಸೋರ್ತಾ ಇದೆ ಅನ್ನೋದಕ್ಕೆ ಬೆಸ್ಟ್ ಉದಾಹರಣೆ ಇದು. ಇದು ಖಾಲಿ ಸೋರುದಲ್ಲ, ಇದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಬೀಳಬಹುದು ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಇಲ್ಲಿ ಈಗ ಮತ್ತೆ ಮಾಡ್ತಿದ್ದಾರೆ ನೋಡಿ, ಆ ಗುತ್ತಿಗೆದಾರನ ಅವ್ಯವಸ್ಥೆಯ ಕೇಂದ್ರ ಬಿಂದಿದು. ಯಾಕೆ ಅಂತಂದ್ರೆ ಹಳೆಯ ಗುತ್ತಿಗೆದಾರ ಮಾಡಿದಂಥ ಅವ್ಯವಸ್ಥೆಗೆ ಇದನ್ನು ಈಗ ಕಟ್ತಾ ಇದ್ದಾರೆ ಮತ್ತೆ. ಅದನ್ನು ನಾವು ಅವತ್ತು ನಿಮಗೆ ಸ್ಟೋರಿ ಮಾಡಿದ್ದೆವು, ಈಗ ಮತ್ತೆ ನಾವು ತೋರಿಸ್ತಾ ಇದ್ದೀವಿ. ಹೀಗೆ ಮಾಡ್ತಾ ಇದ್ದಾರೆ, ಏನೋ ಒಂದು ಅದಕ್ಕೆ ಪ್ಯಾಚ್ ವರ್ಕ್ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ ನೋಡಿ. ಇದು ನೋಡಿ ಈಗ ಮತ್ತೆ ಇದು ನಮ್ಮ ಹಾಸ್ಟೆಲ್ ಆವಾಸೀಯ ವಿದ್ಯಾಲಯ ಹೇಗಿದೆ ನೋಡಿ ಅವಸ್ಥೆ. ಇದು ಆವಾಸೀಯ ವಿದ್ಯಾಲಯದ ಅವಸ್ಥೆ ನೋಡಿ ಯಾವ ರೀತಿಯಾಗಿದೆ ಅಂತ. ಇಲ್ಲಿ ಪಾಲಕರಿರ್ಬೇಕಂತೆ ನೋಡಿ. ಇಲ್ಲಿರ್ತಕ್ಕಂಥ ಬೆಡ್ ನಿಮಗೆ ತೋರಿಸ್ತಾ ಇದ್ದೀನಿ, ಆ ಹೇಗಿದೆ ಅಂತ ನೋಡಿ. ಇಲ್ಲಿ ಪಾಲಕರಿರ್ಬೇಕು, ಯಾವ ರೀತಿಯಾಗಿರ್ಬೇಕು ಅನ್ನುವಂಥದ್ದು ಪ್ರಶ್ನೆ. ನೋಡುವ, ಇಲ್ಲಿ ಒಳಭಾಗಕ್ಕೆ ಹೋಗ್ತೀವಿ ನೋಡಿ. ಇದೆಲ್ಲ ಕೂಡ ಒಣಗ್ಲಿಕ್ಕೆ ಹಾಕಿದ್ದಲ್ಲ, ಇಲ್ಲೆಲ್ಲ ಸೋರ್ತಾ ಇದೆ ಅಂತ ಹಾಕಿದ್ದು ಅವಸ್ಥೆ. ಇಲ್ಲಿ ನಾನು ಅವರು ಒಳಗೆ ಬೇಡ ಸಾರ್ ಅಂತಂದ್ರು, ಇಲ್ಲ ಮೇಡಮ್ ನಾವು ಬಂದೇ ಬರ್ತೀವಿ, ಯಾಕೆ ಅಂತಂದ್ರೆ ನೀವು ಬೇಡ ಅಂತಂದ್ರೆ ನಾವು ಬರ್ಬೇಕಾಗ್ತದೆ ಅನ್ನುವಂಥ ಮಾತನ್ನ ಹೇಳಿಯೇ ಬಂದೇವೆ. ಇಲ್ಲಿ ನೋಡಿ ಇದು ಅವಸ್ಥೆ ನೋಡಿ ಇದೆಲ್ಲ. ಅಯ್ಯೋ ರಾಮ ದೇವರೇ, ಇಲ್ಲಿ ನೋಡಿ ಒಂದು ನಿಮಿಷ ನೋಡಿ ನೋಡಿ ಸೋತು ಸೋರಿ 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 ಇನ್ನು ಹೇಗೆ ನೀರು ನಿಂತಿದೆ ನೋಡಿ. ನೋಡಿ, ಇದು ಪರಿಸ್ಥಿತಿ. ಇದು ಹಾಸ್ಟೆಲ್, ಹಾಸ್ಟೆಲ್ನ ಪಾಲಕರ ನಿಲಯ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ನೋಡು, ಅಲ್ಲಿ ಮಕ್ಕಳದ್ದು ದೊಡ್ಡಿ ಹೇಗಿದೆ ತೋರಿಸ್ತೀನಿ. ಎಸ್, ನಾವೀಗಿರುವಂಥದ್ದು ಅಡಿಗೆ ರೂಮಲ್ಲಿ ನೋಡಿ, ಅಡಿಗೆ ರೂಮಿನ ಅವಸ್ಥೆ ಇದು. ಅಡಿಗೆ ರೂಮು ಸೋರ್ತಾ ಇದೆ ಅಂತ ಹೇಳಿದರೆ ಹೇಗೆ ಸೋರ್ತಾ ಇದೆ ಅನ್ನುವಂಥ ನಿಮಗೆ ತೋರಿಸ್ತೀನಿ. ಬಾರಿ ವಿಶೇಷವಾಗಿ ಇಲ್ಲಿ ನೋಡಿ, ಎಲ್ಲ ನೀರು ನಿಂತಿರು, ಸೋರ್ತು ಸೋರು ಸೋರಿ ಸೋರಿ ನೀರು ನಿಂತಿರುವಂಥದ್ದು ಇದು ನೋಡಿ. ಇದು ಸೋರಿದ್ದು. ಹಾಂ, ಇಲ್ಲಿ ನೋಡಿ ಎಲ್ಲ ನೀರೇ ನಿಂತದ್ದು. ಇದು ನೋಡಿ, ಇಲ್ಲೆಲ್ಲ ನೀರಿದೆ. ಇಲ್ಲಿ ಮೇಲ್ಭಾಗವನ್ನು ನಾವು ನಿಮಗೆ ತೋರಿಸಬೇಕು. ನೋಡಿ ಯಾವ ರೀತಿಯಾಗಿ ನೀರಿದೆ. ಇದು ಇದು ಸೋ ಸೋ ಸೋರ್ತಾ ಇರುವಂಥ ಅಡಿಗೆ ರೂಮು. ಇದು ಅವಸ್ಥೆ ನೋಡಿ, ಎಲ್ಲ ಸಂಪೂರ್ಣವಾಗಿ ಸೋರ್ತಿದೆ ಇಲ್ಲಿ. ಆದರೆ ಇಲ್ಲಿ ಸ್ವಲ್ಪ ಸೇಫ್ ಇರೋದ್ರಿಂದ, ಈ ಭಾಗದಲ್ಲಿ ಸ್ವಲ್ಪ ಸೇಫ್ ಇರೋದ್ರಿಂದ ಮಕ್ಕಳಿಗೆ ಒಂದು ಊಟ ತಿಂಡಿಗೆ ವ್ಯವಸ್ಥೆಗಳು ಆಗ್ತಾ ಇದೆ. ಈ ಶಾಲೆಯಲ್ಲಿ ಎಲ್ಲಿ ಸೋರ್ತಾ ಇದೆ ಅಂತ ಕೇಳುವುದಕ್ಕಿಂತ ಎಲ್ಲಿ ಸೋರುವುದಿಲ್ಲ ಅಂತ ಕೇಳುವುದು ಉತ್ತಮ. ಯಾಕೆಂತಂದ್ರೆ ಸೋರು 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 ಎಲ್ಲಿ ನೋಡಿದ್ರೂ ಸೋರ್ತಾ ಇದೆ. ಇದೀಗ ನಾವಿರುವಂತಹದ್ದು ಭೋಜನಾಲಯವನ್ನ ಏಳನೇ ತರಗತಿಯಾಗಿ ಪರಿವರ್ತನೆ ಮಾಡಲಾಗಿರುವಂತಹ ಕ್ಲಾಸ್ ರೂಮಿನಲ್ಲಿ. ಇಲ್ಲಿ ನೋಡಿ, ನಿತ್ಯ ಜಲಪಾತ, ನಿತ್ಯ ಜಲಪಾತವನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ನಿತ್ಯ ಜಲಪಾತದ ದೃಶ್ಯಾವಳಿಗಳು. ಯಾವ ರೀತಿಯಲ್ಲಿ ಬದುಕುದು, ಯಾವ ರೀತಿಯಲ್ಲಿ ಪಾಠ ಕೇಳುದು, ಯಾವ ರೀತಿಯಾಗಿ ಇಲ್ಲಿ ಈ ಒಂದು ಕ್ಲಾಸ್ ರೂಮ್ನಲ್ಲಿ ಪಾಠ ಕೇಳುದು, ಯಾವ ಇಲ್ಲೆಲ್ಲ ನೀರಿನಲ್ಲೇ ಪಾಠ ಕೇಳುವಂಥ ದೃಶ್ಯ ನೋಡಿ ನಾವು ನಿಮಗೆ ತೋರಿಸ್ತೀವಿ. ಈಗ ನೆಲದಲ್ಲೆಲ್ಲ ನೀರು ನಿಂತಿರುವಂಥ ದೃಶ್ಯಾವಳಿಗಳನ್ನು ಕೂಡ ತಾವು ನೋಡ್ತಾ ಇದ್ದೀರಿ, ಯಾವ ರೀತಿಯಾಗಿ ನೀರು ನಿಂತಿದೆ ಅನ್ನುವಂಥದ್ದು. ಆ, ಇದು ಇಲ್ಲಿಯ ವಾಸ್ತವತೆ ನೋಡಿ. ಇದೆಲ್ಲ ಇಲ್ಲಿ ಇದ್ಯಾವುದೇ ಇದಲ್ಲ. ಇದು ನೋಡಿ ಹೇಗೆ ಸೋರ್ತಾ ಇತ್ತು ನೋಡಿ. ಈಗಲೂ ಕೂಡ ಕೈ ಪೂರ್ತಿ ಒದ್ದೆಯಾಗತ್ತೆ. ನಾವು ಬರುವ ಸ್ವಲ್ಪ ಲೇಟ್ ಆಗಿದೆ ಇಲ್ಲಿಗೆ, ಯಾಕಂದ್ರೆ ಮೊನ್ನೆ ಜೋರು ಮಳೆ ಬರುವ ಬರ್ತಿದ್ರೆ ಕತೆ ಬೇರೆ ಇರ್ತಿತ್ತು ಅಂತ ಹೇಳ್ತಿದ್ದಾರೆ ಇಲ್ಲಿನ ಸ್ಥಳೀಯರು. ಇಲ್ಲಿ ಇಲ್ಲಿ ಅಧ್ಯಾಪಕರೊಂದೆಲ್ಲ ಮಾತಾಡಲಿಕ್ಕೆ ಹಿಂದೇಟು. ಅಲ್ಲಿ ನೋಡಿ, ಸೋರುದಕ್ಕೆ ಇದು ಉದಾಹರಣೆ. ಅದೆಲ್ಲ ಹೇಗಿದೆ, ಎಷ್ಟೆಷ್ಟು ದೊಡ್ಡ ಒಂದು ರಂಧ್ರಗಳಿದಾವೆ ಅಂತ ನಿಮಗೆ ಗೊತ್ತಾಗ್ತದೆ. ಅದು ಸಂಪೂರ್ಣ ಸೋರ್ತಾ ಇದೆ ನೋಡಿ. ಇದು ಕ್ಲಾಸ್ ರೂಮ್, ಇಲ್ಲೇ ಮಕ್ಕಳು ಓದಬೇಕು. ಆವಾಸಿಯ ಹಾಸ್ಟೆಲ್ ಹೇಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದೆ ನೋಡಿ. ಎಲ್ಲ ಕಡೆ ಸೋರ್ತಾ ಇದೆ, ಎಲ್ಲ ಕಡೆಗೂ ಕೂಡ ಸೋರ್ತಾ ಇರುವಂಥ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಮಕ್ಕಳ ಅವ್ಯವಸ್ಥೆಗೆ ಹಿಡಿದಂಥ ಕೈಗನ್ನಡಿ. ಅಂದರೆ ಪಾಪ ಹೀಗೂ ಇಲ್ಲಿ ಬದುಕಬಹುದು, ಇದು ಕ್ಲಾಸ್ ರೂಮು ದೊಡ್ಡಿಯೋ ಗೊತ್ತಾಗ್ತಿಲ್ಲ. ಇಲ್ಲಿ ಬಾಲಕರಿರುವಂಥದ್ದು, ಬಾಲಕರ ವಸತಿ ಅಲ್ಲಿ ಎಲ್ಲಿರ್ತಾರೆ ಅವರು, ಎಲ್ಲಿ ವಸತಿಯಲ್ಲಿರ್ತಾರೆ ಅಲ್ಲಿ ನಿಮಗೆ ಪರಿಸ್ಥಿತಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಾಲಕರ ವಸತಿ. ಇದೆಲ್ಲ ಹೇಗೆ ಇದೆ ಅಂತ ಹೇಳೋದಕ್ಕಿಂತ ಛೇ ಹೀಗೂ ಇದೆಯಾ ಅಂತ ಹೇಳುವಂಥದ್ದು ಬಹಳ ಮುಖ್ಯ. ನೋಡಿ ಯಾವ ರೀತಿಯಾಗಿ ಇಲ್ಲಿ ಇದೆ ಅನ್ನುವಂಥ ತೋರಿಸ್ತಾ ಇದ್ದೀನಿ. ಅದರ ಜೊತೆಗೆ ಇಲ್ಲಿನ ಪರಿಸ್ಥಿತಿ, ಈ ಗೋಡೆಗಳನ್ನು ನೋಡಿದಾಗ ಗೊತ್ತಾಗುತ್ತೆ, ಮಳೆ ಬಂದರೆ ಪೂರ್ತಿ ನೀರು ಒಳಗೆ. ನೋಡಿ ಯಾವ ರೀತಿಯಾಗಿದೆ ಇದು ಹಾಸ್ಟೆಲ್. ಇದು ಕರ್ಮ, ಇದು ಹಾಸ್ಟೆಲ್ ಅಲ್ಲ ಇದು. ಇದಕ್ಕಿಂತ ನಮ್ಮ ಬಹಳಷ್ಟು ಮನೆಗಳಲ್ಲಿ ದೊಡ್ಡಿಗಳು ಚೆನ್ನಾಗಿರ್ತವೆ, ಕಂಬಳ ಕೋಣೆಗಳನ್ನು ಸಾಕುವಂಥ ಹಟ್ಟಿಗಳು ಚೆನ್ನಾಗಿರ್ತವೆ. ಮಾನ್ಯ ಸಿದ್ದರಾಮಯ್ಯನವರೊಮ್ಮೆ ನೋಡಬೇಕು ಇದನ್ನು, ಸಿ ಎಂ ಶಾಸಕರಾದಂಥ ಹರೀಶ್ ಪೂಂಜಾರವರೊಮ್ಮೆ ಇದನ್ನು ನೋಡಬೇಕು, ನಮ್ಮ ಸಂಸದರಾದಂತಹ ಬ್ರಿಜೇಶ್ ಚೌಟಾರ್ ಅವರೊಮ್ಮೆ ಇದನ್ನು ನೋಡಬೇಕು. ಎಲ್ಲ ಭರವಸೆಗಳನ್ನು ಕೊಡ್ತೀವಿ, ಇದು ವಾಸ್ತವ ಹೀಗಿದೆ ಅನ್ನುವಂಥದ್ದು. ನೋಡಿ ನಮ್ಮ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ಅವರಿಗೆ ನೋಡಿ ಹೇಗಿದೆ ಅನ್ನುವಂಥದ್ದು. ಸರ್ ಆರೋಗ್ಯ ಆರೋಗ್ಯ ಅಂತೀರಿ, ಬಟ್ ಇಲ್ಲಿ ಇದ್ದರೆ ಏನು ಆರೋಗ್ಯ, ಹೇಗೆ ಆರೋಗ್ಯ ಅನ್ನುವಂಥದ್ದು ಪ್ರಶ್ನೆ. ಇಲ್ಲಿ ಹೇಗೆ ಆರೋಗ್ಯ, ಏನು ಆರೋಗ್ಯ, ಹೇಗೆ ಆರೋಗ್ಯ ಕಾಪಾಡ್ಕೊಳ್ಳೋದು ಅನ್ನುವಂಥದ್ದು ಪ್ರಶ್ನೆ. ನೋಡಿ ಹೀಗೆ ದೊಡ್ಡಿಯಲ್ಲಿದ್ದಂಗೆ ಹುಡುಗರು ಬದುಕ್ತಾ ಇದ್ದಾರೆ. ಎಸ್, ಬಾತ್ರೂಮ್ ಇಲ್ಲಿ ನಿಂತರೆ ಸಾಕು ಸ್ನಾನ ಆಗುತ್ತೆ. ಯಾಕೆಂತಂದರೆ ಮೇಲ್ಗಡೆಯಿಂದೆಲ್ಲ ಸೋ ಸೋರ್ ಸೋರಿದ್ದ ನೀರೇ ಇದೆ, ಅಷ್ಟರಲ್ಲೇ ಎಲ್ಲ ಸ್ನಾನ ಆಗುತ್ತೆ. ನೋಡಿ ಯಾವ ರೀತಿಯಾಗಿ ಇಲ್ಲಿ ನೋಡಿ ಎಲ್ಲ ಸೋರಿರೋದ್ರಿಂದಲೇ ಎಲ್ಲ ಎದ್ದು ಬಂದಿದೆ. ಸಂಪೂರ್ಣ ನೀರು ಸೋರುತ್ತೆ ಮಳೆ ಬಂದರೆ, ಹಾಗಿದೆ ಪರಿಸ್ಥಿತಿ. ನೋಡಿ ಒಳಭಾಗ ಇಲ್ಲಿ ಇಲ್ಲಿ ಇದು ಯಾರೋ ಆರ್ಟಿಸ್ಟ್ ಬಿಡಿಸಿದ ಚಿತ್ರ ಅಲ್ಲ, ಇದು ವಾಸ್ತವ ಪರಿಸ್ಥಿತಿ. ನಿಲ್ಲಿಕ್ಕಂತ ಆಗೋದಿಲ್ಲ, ಗಬ್ಬು ನಾತ. ಅದರ ಜೊತೆಗೆ ಇಲ್ಲಿ ಮಕ್ಕಳು ಬದುಕ್ತಾರೆ ಅಂತಂದರೆ ಬಹಳ ವಿಶೇಷ. ನಿಜಕ್ಕೂ ನಾವು ನಮ್ಮ ಹಾಸ್ಟೆಲ್ಗೆ ಬರುವಂಥವ್ರನ್ನ ಹೀಗೂ ಕಾಡಿಸ್ತಿದ್ದೀವಿ ಅನ್ನುವಂಥದ್ದು ಸದ್ಯದ ಪರಿಸ್ಥಿತಿ. ಏನು ಹೆಸರು ನಿಂದು?
ಗಿರೀಶ್.
ಹಾಂ, ಎಲ್ಲೆಲ್ಲಿ ನೀರು ಬರುತ್ತೆ?
ಆಚೆ ಗೋಡೆಯಲ್ಲಿ.
ಗೋಡೆಯಲ್ಲಿ ಎಷ್ಟು ನೀರು ಬರುತ್ತೆ?
ತುಂಬ
ತುಂಬ ನೀರು ಬರುತ್ತೆ. ಇಲ್ಲೆಲ್ಲ ನಿಮಗೆ ಒದ್ದೆ ಆಗಲ್ವಾ?
ಆಗ್ತದೆ.
ಆಗ್ತದೆ, ತೊಂದರೆ ಆಗಲ್ವಾ?
ಹಾಂ ಆಗ್ತದೆ.
ನಿಮ್ಮ ಮನೆಯವರು ನೋಡಿದ್ರೆ ಏನು ಹೇಳ್ತಾರೆ?
ಒಂದು ಸ್ವಲ್ಪ ಜಾಗ್ರತೆಗಿರಿ ಅಂತ ಹೇಳ್ತಾರೆ.
ಜಾಗೃತಿ ಆಗಿರಿ ಅಂತ ಹೇಳ್ತಾರಾ?
ಹಾಂ.
ಓಕೆ. ಎಷ್ಟು ಕಷ್ಟ ಆಗತ್ತೆನಾ? ಏನು ಕಷ್ಟ ಇಲ್ಲ? ಎಲ್ಲ ಸರಿ ಇದೆಯಾ?
ಕಷ್ಟ
ಸರಿ ಇದೆಯಾ?
ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ. ಏನು ಕಷ್ಟ?
ಅಲ್ಲಿ ನೀರು ಬರುತ್ತೆ.
ನೀರು ಬರುತ್ತೆ. ಎಷ್ಟು ನೀರು ಬರುತ್ತೆ?
ಅಲ್ಲಿ ಮಳೆ ಬರ್ತಂದ್ರೆ ಸೆವೆಂತ್ ಕ್ಲಾಸಲ್ಲಿ ಎಲ್ಲ ಬುಕ್ಸ್ ಎಲ್ಲ ತೊಯ್ಯೋ ಥರ ನೀರು ಬರುತ್ತೆ.
ಎಷ್ಟು ಬರುತ್ತೆ?
ಗೋಡೆಯಿಂದ ಎಳೆದೆಲ್ಲ ಬುಕ್ ತೊಯ್ಯೋಷ್ಟು ನೀರು ಬರುತ್ತೆ.
ಬುಕ್ ತೊಯ್ಸುವಷ್ಟು ನೀರು ಬರುತ್ತೆ.
ತಳ ಹಾಂ
ಹೌದೇನಾ?
ಹಾಂ, Seventh class.
ಯಾವ ಕ್ಲಾಸಲ್ಲಿ? ಎಷ್ಟಾಗುತ್ತೆ? ಎಷ್ಟು ಬರುತ್ತೆ ನೀರು?
ಬುಕ್ ತೆಗೆಯುವಷ್ಟು ನೀರು ಬರುತ್ತೆ ಭಾಳ.
ಹಾಂ, ಬೇರೆ
ಬರೀ ರೂಮಲ್ಲಿ ಎಲ್ಲ ಗೋಡೆಯಲ್ಲಿ ಕೈಯನ್ನು ಈ ರೀತಿ ಮುಟ್ಟಿದ್ರೆ ನೀರು ಬರುತ್ತೆ ಕೈಯಲ್ಲಿ.
ನೀರು ಬರುತ್ತೆ. ಹೆಂಗೆ ನೀರೆಲ್ಲ ಹೆಂಗೆ ತೆಗೆಯೋದು? ನೀವು ಆಗಾಗ ತೆಗಿತಿರ್ತೀರಾ?
ಹಾಂ, ವೈಫೈನಿಂದ.
ಹಾಂ ವೈಫರ್ ವೈಫರ್
ಸೆವೆಂತ್ ಕ್ಲಾಸಲ್ಲಿ ತೆಗಿತಿರ್ತೀವಿ.
ಹಾಂ,
ಸೆವೆಂತ್ ಕ್ಲಾಸಲ್ಲಿ ತೆಗಿತಿರ್ತೀವಿ.
ಸೆವೆಂತ್ ಕ್ಲಾಸಲ್ಲಿ ವೈಫರಿಂದ ತೆಗಿತಾರೆ.
ತೆಗಿತೀರಿ. ಎಷ್ಟು ನೀರಿರುತ್ತೆ ಕಾಲಿಗೆ? ಕಾಲಲ್ಲಿ ಅಷ್ಟೆಲ್ಲ ನೀರಿರುತ್ತಾ?
ಕಾಲಲ್ಲಿ.
ಹಾಂ ಹಾಂ.
ಫುಲ್ ಫುಲ್ ನೀರಿರುತ್ತೆ. ನೋಡಿ ಇದು ಮಕ್ಕಳ ಪರಿಸ್ಥಿತಿ. ಹೀ ನೀರಿರುತ್ತೆ ಸರ್, ಏನು ಮಾಡೋದು? ಏನು ಮಾಡೋದು? ಯಾರಾದರೂ ಬಂದಾಗ ಏನಾದರೂ ಹೇಳ್ತೀರಾ?
ಟೀಚರ್ಸ್ಗೆ ಹೇಳಿದ್ರೆ ಏನು ಹೇಳ್ತಾರೆ?
ಸರಿ ಮಾಡ ಸರಿ ಮಾಡ್ತಾರಂತ.
ಸರಿ ಮಾಡ್ತೀವಿ ಅಂತ
ಸರಿ ಮಾಡ್ತಾರೆ ಅಂತ ಹೇಳ್ತಾರೆ ಅಲ್ವಾ?
ಸರಿ ಮಾಡಿಸ್ತೀವಿ ಅಂತ ಹೇಳ್ತಾರೆ.
ಮಾಡ್ತೀವಿ ಅಂತ ಹೇಳ್ತಾರೆ. ಈಗ ನೀರೆಲ್ಲ ತೆಗೆಯೋದು ನೀವೇನಾ? ಎಲ್ಲ ನೀವೇ? ಬಾ ಬಾ ತೋರ್ಸ್ ಬಾ. ಎಸ್ ನೋಡುವ. ಇಲ್ಲಿ ನೋಡಿ ಮಕ್ಕಳೇ ಮಕ್ಕಳೇ ಇಲ್ಲಿಯಾ? ಇದು ನೋಡಿ, ಇದು ಪರಿಸ್ಥಿತಿ ನೋಡಿ, ಇಲ್ಲೆಲ್ಲ ನೀರು ಬರುತ್ತೆ. ಇಲ್ಲೆಲ್ಲ ನೀರು ಬರಲ್ಲೇನಾ?
ಹಾ, ಬರ್ತದೆ
ಹಾ, ಬರ್ತದೆ ಬರ್ತದೆ,
ಹಾ,
ಬರ್ತದೆ, ಅಲ್ಲೇ ಬರ್ತದೆ, ಅಲ್ಲೇ ಬರ್ತದೆ,
ಅಲ್ಲೇ ಬರ್ತದೆ,
ಒಬ್ರು ಹೇಳ್ರಲ್ಲೇ.
ಅಲ್ಲೇ ಬರ್ತದೆ.
ಅಲ್ಲೇ ಬರ್ತದೆ.
ಎಲ್ಲಿ?
ಮ್ಯಾಗಿಂದ ಪೈಪ್ ಲೀಕೇಜ್
ಎಷ್ಟು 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 ದಪ್ಪದಲ್ಲಿ ಬರುತ್ತೆ?
ಇಷ್ಟ ಅಲ್ಲಿಂದ ಸೋರ್ತದೆ.
ಅಷ್ಟು ದಪ್ಪದಲ್ಲಿ ಬರುತ್ತೆ. ಇದು ನೋಡಿ, ಇಲ್ಲಿ ನಾವು ಹೇಳ್ತಿಲ್ಲ, ಮಕ್ಕಳೇ ಹೇಳ್ತಾರೆ ನೋಡಿ ಪರಿಸ್ಥಿತಿ ನೋಡಿ ಅದು. ಛಾ, ಇದೊಂದು ಸ್ಕೂಲು ಅಥವಾ ದೊಡ್ಡಿಯೋ ನೋಡಿ. ಅಲ್ಲ ಕಣ, ಅಪ್ಪ ಅಮ್ಮ ಎಲ್ಲ ಬಂದಾಗ ಬ ಬೇಜಾರಾಗಲ್ಲೇನ ಅವರಿಗೆ? ಹಾಂ, ಏನಂತಾರೆ?
ಆಗುತ್ತೆ. ಸರಿ ಮಾಡಿ,
ಸರಿ ಮಾಡಿಸಿ,
ಏನೇನ
ಸರಿ ಸರಿ ಮಾಡಿಸ್ಬೇಕು.
ಸರಿ ಮಾಡಿ,
ಸರಿ ಮಾಡಿಸ್ಬೇಕು ಅಂತಾರ?
ಸರಿ, ಜಾಗೃತಿ ಆಗಿ.
ಹಾಂ, ಬಾ ಇಲ್ಲಿ. ಯಾವ ಊರು ನಿಂದು?
ಶಾರದಾ ಬಾಗಲಕೋಟೆ.
ಹಾಂ, ಬಾಗಲಕೋಟೆ. ಏನು ಹೆಸರು?
ಅಸ್ಲಾಂ.
ಅಸ್ಲಾಂ. ಹೆಂಗಿದೆ ಸ್ಕೂಲು?
ಚೆನ್ನಾಗಿ
ಚೆನ್ನಾಗಿದೆ. ಹಾಂ, ಒಳಗಡೆ ನೀರೆಲ್ಲ ಬರ್ತಾ ಚೆನ್ನಾಗಿ, ಸ್ವಿಮ್ಮಿಂಗ್ ಪೂಲು ಅಲ್ಲ?
ಸ್ವಿಮ್ಮಿಂಗ್ ಪೂಲ್ ಏನು
ಹಾಂ ಹಾಂ, ಬರ್ರಿ ಅಂಕಲ್, ಬನ್ನಿ ಅಲ್ಲಿ ಅಲ್ಲಿ.
ಬನ್ನಿ, ಅಲ್ಲಿ ನೀರು ಸೋರ್ತದೆ.
ಆಯ್ತು ಆಯ್ತು, ತೋರಿಸಿ.
ಅಲ್ಲಿ ಮೂಲೆಯಲ್ಲಿ ನೀರು
ಓಕೆ ಓಕೆ, ಬನ್ನಿ.
ಅಲ್ಲಿ ಅಲ್ಲಿ ಮೂಲೆಯಲ್ಲಿ ನೀರು ಸೋರ್ತದೆ.
ಎಲ್ಲಿ ಎಲ್ಲಿ?
ಅಲ್ಲಿ
ಹಾಂ ನೋಡಿ, ಇದು ನಾನೇನು ಹೇಳ್ತಿಲ್ಲ ಸರ್, ಯಾರು ಕೂಡ ಹೇಳ್ತಿಲ್ಲ. ಎಲ್ಲಿ ಸೋರ್ತದ?
ಗೋಡೆ ಅದು
ಗೋಡೆ
ಓಕೆ, ಹಿಂಗೆ ನೀರು ಬರುತ್ತೆ.
ಗೋಡೆ ತಮ್ ತಮ್
ಈ ನಿಮ್ಮ ಬಟ್ಟೆ ಎಲ್ಲ ತೊಯ್ಯಲ್ವಾ?
ತೈತ ತೈತ ಹೆಂಗ್ರಿ ಕೊಟ್ಟಿದ್ದಾರೆ ಕಾಟಿ ಹಾಕ್ತೇವೆ.
ಬಟ್ಟೆ ಎಲ್ಲ ತೊಯ್ತವೆ. ಹಾ
ಹ್ಯಾಂಗ್ರಲ್ ಕೊಟ್ಟಿದ್ದಾರೆ ಕಾಟಿ ಹಾಕ್ತೇವೆ.
ಹಾ, ಏನು ಹ್ಯಾಂಗರ್ ಹಾಕಿದ್ರೆ ತೊಯ್ತದಲ್ಲ?
ಆಂಗ್ಲರ್ ಹಾಕಿ, ಆಂಗ್ಲರ್ ಹಾ ತೊಯ್ತದೆ.
ತೊಯ್ತದೆ. ಏನಪ್ಪ ನೋಡಿ ನೋಡಿ ನೋಡಿ, ಹೆಂಗೆ ಹೆಂಗೆ ಕೈಯಲ್ಲ, ಜಾದು ಜಾದು
ಮುಟ್ಟಿದ್ರೆ ಚಂಡಿ, ಮುಟ್ಟಿದ್ರೆ ನೀರ್ ಬರುತ್ತೆ. ಹಿಂಗ್ ಮುಟ್ಟಿದ್ರೆ ನೀರ್ ಬರುತ್ತೆ. ಹಾ, ಜಾದು
ನೋಡಿ, ಹೀಗೆ ಮುಟ್ಟಿದ್ರೆ ನೀರು ಬರ್ತದಂತೆ, ಜಾದು ಜಾದು ಹೇಳಿ ಸರ್ಕಾರಕ್ಕೆ ಹೇಳಿ, ಇಂಥ ಜಾದು ಬೇಡ ಹೇಳಿ.
ಬರ್ತದೆ, ಬರ್ತದೆ ಬರ್ತದೆ.
ನೋಡಿ ಇಂಥ ಇಲ್ಲಿ ನೋಡಿ, ಹಿಂಗೆ ಹಿಂಗೆ ಮುಟ್ಟಿದ್ರೆ
ನೀರ್ ಬರ್ತದೆ, ನೀರ್ ಬರ್ತದೆ,
ಹಿಂಗೆ ಮುಟ್ಟಿದ್ರೆ ನೋಡಿ ಇಲ್ಲಿ ಕೇಳಿ, ಹಿಂಗೆ ಹೇಳ ಹೇಳ, ಹಿಂಗ ಮುಟ್ಟಿದ್ರೆ
ನೀರ್ ಬರ್ತದೆ.
ಇಂಥ ಜಾದು ಬೇಡ ನಮಗೆ ಅಂತ ಮಕ್ಕಳು ಹೇಳ್ತಾ ಇದ್ದಾರೆ. ಬನ್ನಿ ಮತ್ತಷ್ಟು ರೂಮಿಗೆ ಹೋಗುವ.
ಆ
ಆರನೇ ಕ್ಲಾಸು.
ಎಸ್, ಈಗ ನಾವು ಆರನೇ ಕ್ಲಾಸಲ್ಲಿ ಇದ್ದೇವೆ. ಒಳಗೆ ತೋರಿಸಿ ಹೆಂಗಿದೆ ಅಂತ ನೋಡಿ ನೋಡಿ.
ಆ ಗೋಡೆ ಜಾದು ಮಾಡ್ತದೆ.
ಏ ನಿಲ್ಲಿ, ಸುಮ್ಮನೆ ಸುಮ್ಮನೆ. ಎಸ್ ನೋಡಿ, ಮಕ್ಕಳೆಲ್ಲ ಮಾತಾಡ್ತಿದ್ದಾರೆ. ಮಕ್ಕಳದ್ದು ನೋಡಿ, ಹಸಿ ಹಸಿ ಇದೆ ಸರ್, ತೋರಿಸಿ ಸರ್, ಹಸಿ ಹಸಿ.
ಅಂತ ಅಲ್ಲಿ ಅಲ್ಲಿ ನೋಡಿ ಇಲ್ಲಿ.
ಏ ನಿಲ್ಲ ನಿಲ್ರ, ನಾ ಮಾತಾಡ್ತೀನಿ. ಎಸ್, ಇಲ್ಲಿ ನೋಡಿ, ಬಿರುಕು ಬಿಟ್ಟಿದೆ. ಮತ್ತೆ ಸೋರ್ತಾ ಇರೋದಕ್ಕೆ ಇನ್ನೇನು ಉದಾಹರಣೆಗಳು ಬೇಡ. ಸಿ ಸಿ ಟಿವಿ ಇದೆಯಲ್ಲಿ, ಧನ್ಯವಾದ. ಸಿ ಸಿ ಟಿವಿ ಅವ್ರು ನೋಡ್ತಾ ಇದ್ರೆ, ಯಾರಾದ್ರೂ ಅಧಿಕಾರಿಗಳು ಕೂಡ ಸಿ ಸಿ ಟಿವಿಯಲ್ಲಿ ನೋಡ್ತಾ ಇದ್ರೆ, ಅಥವಾ ನೀವು ಬಂದು ಸಿ ಸಿ ಟಿವಿ ನಾಡಿದ್ದು ನೋಡಿದ್ರೆ ಮಕ್ಕಳ ಪರಿಸ್ಥಿತಿಯನ್ನ ನಾವು ವಿವರಿಸ್ತಾ ಇದ್ದೇವೆ. ಇದು ನೋಡಿ, ಇಲ್ಲಿ ವಾಸ್ತವ ಹೇಗಿದೆ ಅನ್ನುವಂಥ ನೋಡಿ. ಆ ಒಂದು ಕಿಟಕಿಯ ಪಕ್ಕದಲ್ಲೆಲ್ಲ ದೃಶ್ಯ ನೋಡಿ. ಇಲ್ಲೆಲ್ಲ ನೀರು ಬರಲ್ಲೇನಾ?
ಬರುತ್ತೆ.
ಒಂದ್ ನಿಮಿಷ, ಆರನೇ ಕ್ಲಾಸ್ ಅವ್ರು ಯಾರು? ಆ ಏನ ಏನ
ಒದ್ದೆ ಆಗಿದೆ ಸರ್. ಕೆಳಗೆಲ್ಲ ಒದ್ದೆ ಆಗಿದೆ ಸರ್.
ಒದ್ದೆ
ಅಲ್ಲಿ ನೀರ್ ಬಂದು ಅಲ್ಲಿ ಕೆಳಗೆ ಒದ್ದೆ ಆಗಿದೆ.
ಎಲ್ಲಿ ತೋರಿಸಿ
ಏ ಮಾತಾಡಿ, ಮಾತಾಡಿ, ಅಲ್ಲಿ ಗೊತ್ತಾತಿ. ಅಲ್ಲಿ ಒದ್ದೆ ಆಗಿದೆ ಸರ್.
ನೋಡಿ ಅಲ್ಲಿ. ಎಸ್, ಇಲ್ಲಿ ನೋಡಿ, ಎಲ್ಲ ನೀರು ಬರ್ತದೆ. ಒದ್ದೆ ಒದ್ದೆ ಆಗತ್ತಾ ಇಲ್ಲಿ?
ಅಲ್ಲಿಂದ ಅಲ್ಲಿಂತ್ರ ನೀರ್ ಬಂದು ಹಾಕ ಸರ್.
ನೋಡಿ, ಈ ಕಿಟಕಿಯಿಂದ ನೀರು ಬರುತ್ತೆ ಅಂತ.
ಅಲ್ಲಿಂದ ನೀರ್ ಬಂದು ಇಲ್ಲಿ ಒದ್ದೆ ಆಗ್ತದೆ.
ಹಾ, ಓಕೆ. ಹಾ, ಪರಿಸ್ಥಿತಿ ಹೇಗಿದೆ ಅಂತ ನೀವು ಮಕ್ಕಳು ಬಿಡುವುದಿಲ್ಲ ನಮ್ಮನ್ನ. ಅವ್ರಿಗೆ ಯಾವ್ದೋ ಅಧಿಕಾರಿಗಳು ಬಂದಂಗಾಗಿದೆ ಈಗ ನೋಡಿ. ಇದು ಇಲ್ಲಿನ ವಾಸ್ತವ ನೋಡಿ, ಚಿತ್ರ ಬಿಡಿಸಿದಂಗಾಗಿದೆ ನೋಡಿ ಅಲ್ಲಿ ಮೇಲ್ಭಾಗ. ಇಲ್ಲಿ ಸೋರ್ತಾ ಇದೆ ಅಲ್ಲಮ್ಮ? ನಿಮ್ ಇದು ಮಕ್ಕಳು, ಇದು ಲೇಡೀಸ್ ಇದ್ದಲ್ಲ? ಹಾ ಹೇಳಿ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಹಾ ಮಾತಾಡಮ್ಮ, ಹೇಳಿ, ಯಾವ ಕ್ಲಾಸು?
Sixth class.
ಇದು ಹೆಂಗಿದೆ ಬಾತ್ರೂಮು?
ಎಲ್ಲ ಗಲೀಜ್, ಮಳಿ ಬಂತಂದ್ ಎಲ್ಲ ಸೋತತ್ರಿ.
ಎಲ್ಲ ಸೋರ್ತಾ ಐತಿ.
ಹಾ,
ರಾತ್ರಿ ಮಲ್ಗಕ್ಕಾಗತ್ ಆಗತ್ತಾ?
ಆಕೈತ್ರಿ. ಅಲ್ಲಿ ಅಲ್ಲಿ ಸೋರ್ತೈತ್ರಿ.
ತುಂಬಾ ಸೊಳ್ಳೆ ಉಂಟು.
ಸೋರ್ತೈತ್ ಸರ್.
ತುಂಬಾ ಸೊಳ್ಳೆ ಕಡಿಯುತ್ತೆ.
ಸೊಳ್ಳೆ
ತುಂಬಾ ಸೊಳ್ಳೆ ಕಡಿಯುತ್ತೆ.
ಹಾ,
ಸೊಳ್ಳೆ ಕಡಿತಾವ ಸರ್.
ಸೊಳ್ಳೆ ಕಡಿಯುತ್ತೆ.
ಸೊಳ್ಳೆ ಕಡಿಯೋದು ಇರುತ್ತೆ ನಾವು ಇಷ್ಟೆಲ್ಲ ಸೋತು ಸೋರ್ತಾ ಇದೆ ನೀರಂದ್ರೆ ನಿದ್ದೆ ಬರುತ್ತಾ?
ಇಲ್ಲ ಸರ್.
ಒದ್ದೆ ಆಗಿ ಎಲ್ಲ ನಿದ್ದೆ ಬರಲ್ಲ.
ನಿದ್ದೆ ಬರಲ್ಲ.
ಹಾ ಹಾ.
ವಾಸ್ತವ. ಹಾ, ಯಾರಿಗಾದ್ರೂ ಹುಷಾರಿಲ್ದಂಗೆ ಜ್ವರ ಎಲ್ಲ ಬಂದದುಂಟಾ?
ಇಲ್ಲ ಇಲ್ಲ ಸರ್.
ಏನಾಗಿಲ್ಲ.
ಇಲ್ಲ.
ನೋಡಿ, ಡೆಂಗ್ಯೂ ಡೆಂಗ್ಯೂ ಇದೆ ಅಂತ ಹೇಳ್ತಾ ಇದೀವಿ, ಸೊಳ್ಳೆ ಕಡಿಯತ್ತೆ ಅಂತ ಇವ್ರು ಹೇಳ್ತಿದ್ದಾರೆ. ಸೊಳ್ಳೆ ತುಂಬಾ ಇರ್ತೇನೋ? ಓಕೆ, ನೋಡಿ ಎಲ್ಲ ಆ ಹಾ ನೋಡಿ ಇಲ್ಲೇ ಇಲ್ಲೇ ಇದೆ ಅಂತ ಸೊಳ್ಳೆ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಸೊಳ್ಳೆ ನೋಡಿ, ಆ ಅಲ್ಲೇ ತೋರಿಸ್ತಾನೆ ಅವನು. ನೋಡಿ ಸೊಳ್ಳೆಯೂ ಇದೆ ಇಲ್ಲೇ ನೋಡಿ. ಎಸ್ ನೋಡಿ, ಹೋಯ್ತು ಹೋಯ್ತು ಹೋಯ್ತು. ಆ ನೋಡಿ, ಇದು ಮಕ್ಕಳು ನಮಗೆ ತೋರಿಸಿದ್ದು ಹೇಗೆ ವರದಿಗೆ ಅಲ್ಲೇ ಸೊಳ್ಳೆ ಸಿಕ್ಕಿದ್ದು. ಆ ಬಿರುಕು ಬಿಟ್ಟಿದೆ ಸರ್, ನೋಡಿ ಇಲ್ಲಿ ಬಿರುಕು ಬಿಟ್ಟಿದೆ. ನಾವೆಲ್ಲ ಹೇಳುದು ಅವರೇ ಮಕ್ಕಳೇ. ನೋಡಿ ಹೇಗಿದೆ ವಾಸ್ತವ ಪರಿಸ್ಥಿತಿ ಅಂತ. ಆ ಆ, ಆಯ್ತು ಆಯ್ತು ಆಯ್ತು, ಓಕೆ ಓಕೆ, ಹೋಗುವ. ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಾದಂಥ ಹಾಸ್ಟೆಲ್ ನೋಡಿ ಹೇಗಿದೆ ಅಂತ ನೋಡಿ. ಎಲ್ಲ ಆಕಾಶ ಕಾಣ್ತದೆ ಮಾಡಿನಲ್ಲಿ, ಎಲ್ಲ ನೀರು ಹೊರಗೆ ಬರ್ತದೆ, ಒಳಗೆ ಬರ್ತದೆ. ನೀರು ಒಳಗೆ ಬಂದು ಈ ಮಕ್ಕಳ ಪರಿಸ್ಥಿತಿ ಅಂತೂ ದಯನೀಯ. ಆ, ಏನಾಗತ್ತಾ ಏನಾಗತ್ತೆ ಅಂದ್ರೆ
ಇದು ಇದು ಸ್ವಿಚ್ ಆನ್ ಮಾಡೋಕ್ಕಾಗಲ್ಲ ಸರ್, ಅದೆಲ್ಲ ನೀರಿರುತ್ತೆ ಸರ್. ಕರೆಂಟ್ ಇದು ನೀರೆಲ್ಲ ಒದ್ದೆ ಆಗುತ್ತೆ ಸರ್, ಗೋಡೆ ಎಲ್ಲ ಗೋಡೆ ಎಲ್ಲ ಶಾಕ್ ಹೊಡೆಯುತ್ತೆ ಸರ್.
ಏ ಇಲ್ಲ, ಅವ್ನು ಮಾತಾಡ್ಲಿ. ಹಾ ಹಾ ಹೌದಾ?
ಹಾಂ ಸರ್,
ಹಾ ಸರ್.
ಏನಾಗತ್ತೆ?
ಶಾಕ್ ಹೊಡಿತೆ.
ಯಾರಿಗಾದ್ರು ಹೊಡೆದಿದ್ಯಾ?
ಇಲ್ಲ ಸರ್.
ಇಲ್ಲ ಸರ್, ಒದ್ದೆ ಆಗುತ್ತೆ.
ಒದ್ದೆ ಆಗಿದೆ.
ಹಾಂ ಸರ್.
ಹಾ,
ಬೆಂಕಿ ಹತ್ತಿತ್ತು ಒಂದು ಸಲ ಅಲ್ಲಿ ಸ್ವಿಚ್.
ಎಲ್ಲಿ? ತಲೆ ಬೆಂಕಿ ಹತ್ತಿತ್ತು
ಆ ಕಡೆ ಅಲ್ಲಿ ಇದು ಸ್ವಿಚ್ ಆ ಕಡೆ ರೋಡ್ ಹತ್ರ.
ಬೋರ್ಡ್ ಹತ್ರನಾ?
ಹಾ, ಆ ಕಡೆ ರೋಡ್ ಹತ್ರ, ರೋಡ್ ಅಲ್ಲ ಸರ್, ಅಲ್ಲಿ ಇದು.
ಯಾರು ಸ್ವಿಚ್ ಹಾಕೋದು? ಟಿ ಸಿ ಹತ್ರ.
ಹಾ.
ಹಾ, ಓಕೆ.
ಕರೆಂಟ್.
ನೋಡಿ ಇಲ್ಲಿ ಇದು ಗೋಡೆಯಲ್ಲಿ ನೀರು ಬರುತ್ತೆ, ಅಲ್ಲಿ ಸ್ವಿಚ್ ಹಾಕ್ಲಿಕ್ಕೆ ಹೋದ್ರೆ ಭಯ ಆಗತ್ತೆ ಅನ್ನುವಂತ ಹೇಳ್ತಾ ಇದಾರೆ. ನೋಡ, ಕೆಳಗೆ ಹೋಗುವ, ಇಲ್ಲಿ ಇನ್ನೊಂದು ಕ್ಲಾಸ್ ರೂಮ್ ಇದೆ, ಹೋಗುವ. ಇದು ನಿಮ್ದಲ್ಲ? ಆಯ್ತಾಯ್ತು, ಹೋಗುವ. ಹಾ, ಹೋಗುವ. ಏ ಎಲ್ಲ ಹೋಗಿ ಕ್ಲಾಸ್ ಹೋಗಿ. ಹುಷಾರು ಹುಷಾರು. ಏನ್ ಹೆಸರು?
ಅಲ್ಲಿ ಮೇ ಪ್ರೀತಮ್.
ಹಾ ಹೇಳು.
ಅಲ್ಲಿ ಮೇಲಿಂತ್ರ ನೀರು ಬಂದು ಇಲ್ಲೆಲ್ಲ ಒದ್ದೆ ಆಗ್ತದೆ. ಊಟಕ್ಕೆ ಕುಂದ್ರಕ್ಕಾಗಲ್ಲ.
ಹಾ,
ಸಂಜೆ ಭಜನೆ ಮಾಡ್ತೇವೆ, ಅವಾಗ ಕುಂದ್ರಕ್ಕಾಗಲ್ಲ, ನೀರು ಸೋರ್ತಿರ್ತದೆ.
ಏನ್ ಹೆಸರು? ಪ್ರೀತಮ್. ಯಾವ ಊರು ನಿಂದು?
ಮಲ್ಲಾಪುರ್, ಗದಗ್, ಗದಗ್ ಡಿಸ್ಟಿಕ್.
ಮಲ್ಲಾಪುರ ಅಂದ್ರೆ ಎಲ್ಲಿ? ಗದಗ ಡಿಸ್ಟ್ರಿಕ್ಟ್. ನಿಮ್ದು ಯಾವ ಊರಮ್ಮ?
ನಂದು ಬಾಗಲಕೋಟೆ ಜಿಲ್ಲೆ, ಬಾದಾಮಿ ತಾಲೂಕು, ಎಂಕಮ್ಮ ಶಿಮಿಕೇರಿ.
ಹಾ, ಏನ್ ಹೆಸರು? ಓಕೆ, ಎಂಕಮ್ಮ ಸಿಮಿಕೇರಿ.
ಹಾಂ.
ಓಕೆ, ಅಲ್ಲಿ ಹೆಂಗಿದೆ ಇದು ನೀರು?
ಇಲ್ಲಿ ಇಲ್ಲೆಲ್ಲ ರೂಮಲ್ಲಿಗೆ ಸೋರುತ್ತೆ.
ಹಾಂ
ಇಲ್ಲೆಲ್ಲ ಕುಂದ್ರಕ್ಕಾಗಲ್ಲ, ಭಜನೆ ಆಗೋದು.
ಹಾಂ,
ಭಾಳ ನಾವು ನೀರು ಬರುತ್ತೆ.
ಸೊಳ್ಳೆ ಕಾಟ ಇದೆಯಾ?
ಹಾಂ ಸರ್.
ಹೇಳೋದು.
ಸೊಳ್ಳೆ ಭಾಳ ಕಡಿಯುತ್ತೆ ನಮಗೆ. ಇಲ್ಲೆಲ್ಲ ಭಜನೆಗೆ ಮತ್ತೆ ಊಟಕ್ಕೆ ಕುಂದ್ರಕ್ಕಾಗೋದಿಲ್ಲ. ನೀರೆಲ್ಲ ಬರುತ್ತೆ, ಅಲ್ಲಿ ಅಲ್ಲಿ ಕುನ್ ಕೂತ್ಕೊಂಡು ತಿಂತೀವಿ.
ಕೂತ್ಕೊಂಡು ತಿಂತೀರಿ, ಆಗಲ್ಲ ನಿಲ್ಲಕ್ಕೆ.
ಹಾಂ ಹಾಂ.
ಓಕೆ, ನೀ ನೀನು ಮೇಡಮ್?
ಸೌಜನ್ಯ.
ಹಾಂ, ಎಲ್ಲಿ ಎಲ್ಲಿಯವರು?
ರಾಮದುರ್ಗ ರಾಮದುರ್ಗ.
ರಾಮದುರ್ಗ್.
ರಾಮದುರ್ಗ.
ಹಾ, ಇಲ್ಲಿ ಬರೀ ನೀರೇ ಸೋರ್ತೈತ್ರಿ.
ಏನ್ ಸಮಸ್ಯೆ ಇದೆ ಗೊತ್ತಾ? ಹಾ,
ಕುಂದ್ರಾಕ್ ಭಜನೆ ಮಾಡಕತ್ತು ಊಟ ಮಾಡಕತ್ತು ಗಾಂವ್ ಆಗೋಂಗಿಲ್ರಿ.
ಯಾವುದಕ್ಕೂ ಆಗಂಗಿಲ್ಲ.
ಹ್ಮ್ ಭಜನೆ ಮಾಡಕ್ಕೂ ಗಾಂವ್ ಆಗೋಂಗಿಲ್ರಿ.
ಮಲಗುವಾಗ್ಲೂ ನಿಮಗೆ ಸೊಳ್ಳೆ ಕಾಟ ಮತ್ತು ನೀರೆಲ್ಲ ಸೋರ್ತಾ ಇರೋದಿಲ್ವಾ?
ಸೋರ್ತೈತ್ರಿ.
ಮೊನ್ನೆ ಜೋರು ಮಳೆ ಬಂದಾಗೆಲ್ಲ ಹೆಂಗಿತ್ತು?
ಬಾಳ ಬೀಸಾಕತ್ತಿತ್ರಿ, ಗಾಳಿ ಎಲ್ಲ ಬೀಸಾಕತ್ತಿತ್ರಿ ಇತ್ತಾಗ ರೀ.
ಹಾ, ಹೌದಾ?
ಹಾ, ನೀರತ್ತು ತಳಗ ಇಳಾಕತ್ತಿದ್ರಿ.
ನೀರಂತೂ ಫುಲ್ ಕೆಳಗೆ ಇಳಿಯಕತ್ತಿತ್ತು.
ಹಾ.
ನಿಮ್ದು ಯಾವೂರು?
ನನ್ನ ಹೆಸರು ಸಿಂಧು. ಮುದ್ಗಲ್, ರಾಯಚೂರು ರಾಯಚೂರು ತಾಲೂಕು, ರಾಯಚೂರು.
ಮುದ್ಗಲ್, ರಾಯಚೂರು ತಾಲೂಕು. ಹೆಂಗಿದೆ?
ಇಲ್ಲ, ಎಲ್ಲ ಕೆ ವಾತಾವರಣ ಚೆನ್ನಾಗಿದೆ, ಇಲ್ಲಿ ಸೋರುತ್ತೆ.
ಓ, ಊರ್ ನಮ್ಮ ಊರ್ ವಾತಾವರಣ ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಇಲ್ಲ ಆಗಲ್ಲ ಅಲ್ಲ, ಇಲ್ಲಿ ಸೋರ್ತಾ ಇದೆ.
ಇಲ್ಲ. ಹ್ಞೂ, ಮೊನ್ನೆ ರಾತ್ರಿ ಬೆಳತನ ಎಲ್ಲರೂ ಎದ್ಕೊಂತೀವಿ ಮಳೆಗೆ.
ಎತ್ಕೊಂತೀರಿ?
ಹ್ಞೂ, ಸೋರುತ್ತೆ ಕಾಟ ಎಲ್ಲ.
ಕಾಟ ಎಲ್ಲ ಸೋರ್ತಿತ್ತು?
ಸೋರ್ತೆ, ಮಳೆ ಬಂದ್ರೆ ಅಷ್ಟೇ ಸೋರ್ತ.
ಇಡೀ ರಾತ್ರಿ ಪೂರ್ತಿ ಎದ್ಕೊಂತೀರಿ?
ಇಲ್ಲ, ಸ್ವಲ್ಪ ಮಗಳಿಗೆ ಸ್ವಲ್ಪ ಎದ್ವಿ ಅಷ್ಟೇ.
ಸ್ವಲ್ಪ ಮಲಗಿದ್ರಿ, ಸ್ವಲ್ಪ ಎದ್ಕೊಂತೀರಿ. ಇದು ನೋಡಿ ವಾಸ್ತವ ಪರಿಸ್ಥಿತಿ. ಮಕ್ಕಳೆಲ್ಲ ಎದ್ದು ಕುಳಿತಿದ್ರು, ನಿದ್ದೆ ಇಲ್ಲ. ಇದು ಇಲ್ಲಿನ ಎಂತದ ಯಾವರು?
ದಕ್ಷಿಣ Kannada, Dakshina Kannada,
Dakshina Kannada. ಎಲ್ಲಿ?
Ujire, Ujire.
Ujire ಅವ್ರು. ಏನ್ ಹೆಸರು?
ಪೃಥ್ವಿಕ್.
ಹಾ, ಹೇಗಿದೆ?
ಇಲ್ಲಿ ಈ ಕಂಬದಲ್ಲೆಲ್ಲ ನೀರು ಸೋರ್ತದೆ, ಊಟ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ,
ಮತ್ತೆ ಆಚೆ ಕಡೆ ಎಲ್ಲ ಸ್ಟೆಪ್ ಹತ್ರ ನೀರು ಇಳಿತದೆ ಮೇಲ್ಗಡೆಯಿಂದ.
ಹ್ಮ್ ಹ್ಮ್
ಯಾ ನಾವು ಈಗ ಮೇಲೆ ಬರುವಾಗ ಜಾರಿ ಬೀಳ್ತೇವೆ.
ಜಾರಿ ಬೀಳ್ತೀರಿ.
ಹ್ಮ್.
ಹಾ, ಹ್ಮ್ ಯಾರು ಬಿದ್ದದ್ದು? ಹ್ಮ್ ಓಕೆ.
ಮತ್ತೆ ಸೊಳ್ಳೆ, ನಿದ್ದೆ ಮಾಡ್ಲಿಕ್ಕೆ ಆಗುದಿಲ್ಲ.
ನಿದ್ದೆ ಮಾಡ್ಲಿಕ್ಕೆ ಆಗುದಿಲ್ಲ.
ಸೊ ಹಾಸ್ಯ ಆಗ್ತದೆ, ಒದ್ದೆ ಆಗ್ತದೆ.
ಹಾ, ಏನು ಬಾ ಇಲ್ಲಿ ಈಚೆ ಬಾ, ನಿನ್ ಬೆಡ್ ಒದ್ದೆ ಆಗ್ತದೆ. ಎಲ್ಲಿ ಹೇಳು?
ಬೆಡ್ ಒದ್ದೆ ಆಗುತ್ತದೆ.
ಹಾ
ಮತ್ತೆ ಅಲ್ಲಿ ಸ್ಟೆಪ್ ಅಲ್ಲಿ ಬರುವಾಗ ಹಸಿಯಾಗಿ ಜಾರ್ಕೊಂಡು ಬಿದ್ದಿದ್ದಾರೆ.
ಹಾ
ಅಲ್ಲಿ ಕ್ಲಾಸ್ ರೂಮ್ ಅಲ್ಲಿ ನೀರು ಬಂದು ಬೆಂಚ್ ಬಿದ್ದಿದೆ.
ಬಿದ್ದಿದ್ರಿ? ಯಾರು?
ಅಭಿಷೇಕ್.
ಅಭಿಷೇಕ್ ಬಿದ್ದಾನಾ? ಏಟಾಗಿದ್ಯಾ?
ಹಾ, ಇಲ್ಲಿ ಕಾಲ್ ನರ ಕ್ರಾಕ್ ಆಗಿದೆ.
ಓಕೆ, ಹಂಗೆ ಏಟಾಗಿದೆಯಾ?
ಹಾ ಸರ್.
ಓಕೆ, ಹಾಂ ಹಾಂ ಓಕೆ ಓಕೆ ಆಯಿತು.
ಅಲ್ಲಿ ಹಸಿದಾಗೈತ್ರಿ, ಅಲ್ಲಿ ಹಸಿದಾಗೈತಿ. ಅಲ್ಲಿ ನೋಡಿ ಸರ್.
ನೋಡಿ, ಇದು ನಮಗೆ ಇಲ್ಲಿ ತೋರಿಸಿದಷ್ಟು ಉಂಟು, ಅಷ್ಟು ಹಸಿಯಾಗಿದೆ. ಇಲ್ಲಿ ನೀರು ಸೋರ್ತಾ ಇದೆ ಸರ್. ರಾತ್ರಿ ಇಡೀ ಎದ್ದು ಕೂತಿದ್ದೀವಿ ಸರ್. ನಮ್ಮ ಮನೆಯವರು ನಮ್ಮ ಮನೆಯವರು ಭಯ ಪಡ್ತಾರೆ ಸರ್, ನಮ್ಮ ಮನೆಯವರು ಜಾಗ್ರತೆ ಅಂತ ಹೇಳ್ತಿರ್ತಾರೆ ಸರ್. ಬಟ್ ಎಜುಕೇಷನ್ ಮುಖ್ಯ ಸರ್, ಅದಕ್ಕೋಸ್ಕರ ಕಳಿಸ್ಕೊಟ್ಟಾರೆ ಸರ್ ಅಂತೆಲ್ಲ ಮಾತಾಡ್ತಾರೆ. ಪುಟ್ಟ ಪುಟ್ಟ ಮಕ್ಕಳು ಸರ್, ಸ್ವಿಚ್ ಹಾಕಕ್ಕೆ ಭಯ ಆಗುತ್ತೆ, ಕರೆಂಟ್ ಬರುತ್ತೆ, ಎಲ್ಲಿ ಹಿಂದ್ಗಡೆ ಒಂದು ಬೆಂಕಿ ಕಾಣಿಸ್ಕೊಂಡಿತ್ತು ಸರ್ ಅಂತಾರೆ. ಮತ್ತೊಂದು ಕಡೆ ಸರ್ ನಮ್ಗೆ ಟಾಯ್ಲೆಟ್ಗೆ ಹೋಗೋಕ್ಕಾಗ್ತಿಲ್ಲ, ವಾಸನೆ ಬರ್ತಾ ಇದೆ, ಅಲ್ಲಿ ಒಳಗಡೆ ನೀರು ಸೋರ್ತದೆ, ನಮ್ಮ ಬೆಡ್ಡಿಗೆ ನೀರು ಸೋರ್ತದೆ, ನಮ್ಮ ರಾತ್ರಿ ಇಡೀ ಎದ್ದು ಕೂತೀವಿ, ಇಂಥದ್ದೇ ಕಂಪ್ಲೇಂಟು. ಇದನ್ನೆಲ್ಲ ನೋಡಿದಾಗ ಇದು ಹಾಸ್ಟೆಲ್ ದೊಡ್ಡಿನೋ? ಇದಕ್ಕಿಂತ ದನದ ಹಟ್ಟಿ ಚೆನ್ನಾಗಿರಲ್ವಾ?
ಸಂಬಂಧಪಟ್ಟವರು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು, ಕ್ಷೇತ್ರ ಶಿಕ್ಷಣ ಇಲಾಖೆಯವರು, ತಹಶೀಲ್ದಾರ್, ಒಮ್ಮೆ ಭೇಟಿ ಕೊಡಿ ಸರ್, ನೋಡಿ ಮಕ್ಕಳ ಪರಿಸ್ಥಿತಿಯನ್ನು ಒಮ್ಮೆ ಅವಲೋಕಿಸಿ. ನಿಮಗೆ ಇನ್ನೊಮ್ಮೆ ಹೇಳ್ತಿದ್ದೀನಿ, ಜೋರು ಮಳೆ ಬರುವಾಗ ಒಮ್ಮೆ ಬನ್ನಿ ಇಲ್ಲಿಗೆ. ಏನು ದೂರದಲ್ಲಿಲ್ಲ, Belthangady ತಾಲೂಕಿನ ಮುಗುಳಿ ಮುಗುಳಿ ಮುಗುಳಿಯ ಆವಾಸಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ನಿಲಯಕ್ಕೆ ಬಂದ್ರೆ ಆಯ್ತು. ಜಲಪಾತ ನೋಡ್ಬೇಕಾ ಇಲ್ಲೇ ಬನ್ನಿ, ಚಿಕ್ಕದೊಂದು ಸ್ವಿಮ್ಮಿಂಗ್ ಪೂಲ್ ನೋಡ್ಬೇಕಾ ಇಲ್ಲೇ ಬನ್ನಿ. ಎಲ್ಲರೂ ಕೂಡ ಇಲ್ಲಿ ಬಂದು ಈ ಮಕ್ಕಳ ವಾಸ್ತವ ಪರಿಸ್ಥಿತಿಯನ್ನು ಅರ್ಥಕೊಳ್ಳಿ. ನೋಡಿ ಹೇಗೆ ಹೇಗೆ ಮಾತಾಡ್ತಿದ್ದಾರೆ ಅಂತ. ಇವರ ಈ ಪರಿಸ್ಥಿತಿಯಲ್ಲಿ ನಾವು ಇವರಿಗೆ ಶಿಕ್ಷಣ ಕೊಡೋದಂತೆ, ಈ ರೀತಿಯಾಗಿ ಇವರು ಬದುಕ್ತಾ ಇರೋದಂತೆ. ಇಲ್ಲಿಗೆ ನಾವು ಬಂದಾಗ ಇಲ್ಲಿ ಇಲ್ಲಿಯ ಶಿಕ್ಷಕರಿಂದ ನಮಗೆ ಹೇಳ್ತು, ಸರ್ ಬೇಡ, ಆ, ಇಲಾಖೆಯವರು ಸರಿಪಡಿಸ್ತೀವಿ ಅಂತ ಹೇಳಿದ್ದಾರೆ, ಈಗಾಗಲೇ ಇಲಾಖೆಯವರು ಮನವಿಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾತುಗಳನ್ನು ಹೇಳಿದ್ರು. ಆದರೆ ನಾವು ಹೇಳಿದ್ವಿ, ಇಲ್ಲ ನಾವು ನಿಮ್ಮ ಹತ್ರ ಮಾತೇ ಆಡಿಸೋದಿಲ್ಲ ಅಂತ. ಅವರು ಇಲ್ಲ ಸರ್ ನಾವು ವಿರುದ್ಧ ಅಥವಾ ಏನು ಮಾತಾಡಲ್ಲ ಅಂತ ಹೇಳಿದ್ರು. ನಮಗೆ ಒಂದಷ್ಟು ಬೇಡ, ನೀವು ಅಧಿಕಾರಿಗಳ ಅನುಮತಿ ಪಡೆದು ಬನ್ನಿ ಅಂತ ಕೇಳಿದ್ರು. ಅಧಿಕಾರಿಗಳಿಗೆ ಇಲ್ಲಿ ನಾವು ವರದಿ ಮಾಡಿ ತಿಳಿಸ್ತೀವಿ ಅಂತ ಹೇಳಿ ಬಂದಿದ್ದೇವೆ. ಒಳಗಿನ ದೃಶ್ಯವನ್ನ ನಿಮಗೆ ತಿಳಿಸುವ ಮೂಲಕ ಕೇವಲ ಅಧಿಕಾರಿಗಳಿಗೆ ಮಾತ್ರ ಅಲ್ಲ, ನಮ್ಮ ರಾಜಕಾರಣಿಗಳಿಗೆ, ನಮ್ಮ ಅಧಿಕಾರಿಗಳಿಗೆ, ನಮ್ಮ ಶಿಕ್ಷಣ ಇಲಾಖೆಗೆ, ನಮ್ಮ ಆರೋಗ್ಯ ಇಲಾಖೆಗೆ, ಈ ಮಕ್ಕಳ ಆರೋಗ್ಯ ಕಾಪಾಡ್ಕೊಳ್ಬೇಕಲ್ವಾ, ಎಲ್ಲರೂ ಕೂಡ ಅರ್ಥಕೊಳ್ಬೇಕು. ಮಾನ್ಯ ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರು, ಸಿ ಎಂ ಸಿದ್ದರಾಮಯ್ಯನವರು, Belthangady ಯ ಶಾಸಕ ಹರೀಶ್ ಪೂಂಜಾರ್ ಅವರು, ಒಮ್ಮೆ ಇಲ್ಲಿಗೆ ಬನ್ನಿ. ಜೋರು ಮಳೆ ಬರುವಾಗ ನಿಮಗೆ ಜಲಪಾತ ನೋಡ್ಬೇಕಾ, ಸ್ವಿಮ್ಮಿಂಗ್ ಪೂಲ್ ನೋಡ್ಬೇಕಾ, ಎಲ್ಲವೂ ಒಂದೇ ಸ್ಥಳದಲ್ಲಿ ಸಿಗುತ್ತೆ. ಇದನ್ನು ನೀವು ಪ್ರವಾಸಿ ತಾಣವನ್ನಾಗಿ ಮಾಡಿ ಮಕ್ಕಳಿಗೆ ಬೇರೆ ಹಾಸ್ಟೆಲ್ ಮಾಡಿಕೊಡಿ ಅಂತ ಹೇಳ್ತಾ ಈ ವರದಿಯನ್ನ ಕೊನೆಗೊಳಿಸ್ತಿದ್ದೀವಿ. ಇಲ್ಲಿಗೆ ಕೊನೆಗೊಳ್ಳಲ್ಲ, ನಿರಂತರ ಫಾಲೋ ಅಪ್ ಮಾಡ್ತಾ ಇರ್ತೀವಿ ಈ ವರದಿದು. ಇದು ಸರಿ ಆಗಬೇಕು ಅನ್ನುವಂಥದ್ದು ನಮ್ಮ ಆಶಯ. ಪುಷ್ಪರಾಜ್ ಶೆಟ್ಟಿ ಗುರುವಾಯನಕೆರೆ ಜೊತೆಗೆ ದಾಮೋದರ್ ದೊಂಡೋಲೆ, Suddi News, Muguli, Belthangady taluk.